ಏನಾದರೂ ಹೇಳೋದಿದೆಯಾ?
ನಾನು ನಿಮ್ಮ ಹತ್ರ ಹೇಳಿದ್ದೆ, ನಾನು ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೆ, ಬ್ರೇಕಪ್ ಆಯ್ತು, ಖುಷಿ ಆಯ್ತು ಅಂತ.
ಹ್ಞೂ
ಅವ್ರ ಮನೇಲಿ ಅವ್ರ ಅಪ್ಪ ಒಪ್ಪಿಲ್ಲ, ನಮ್ಮ ಮನೇಲೂ ನಮ್ಮ ಅಪ್ಪ ಒಪ್ಪಿಲ್ಲ ಅಂತ ಹೇಳಿದ್ದೆ.
ಹ್ಞೂ
ಆಮೇಲೆ ನಾವಿಬ್ರು ಮಾತಾಡ್ಕೊಂಡು ಅವ್ರ ಮನೇಲಿ ಅವ್ರ ಅಪ್ಪನ ಒಪ್ಸ್ಕೊಂಡು ನಮ್ಮ ಮನೇಲೂ ನಮ್ಮ ಅಪ್ಪನ ಕಾಲು ಕೈ ಕಟ್ಟಿ ಒಪ್ಸಿದ್ದೆ.
ಹ್ಞೂ
ಬಟ್ ನಾನು ಪ್ರೀತಿ ಮಾಡೋ ಹುಡುಗಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು.
ಹ್ಞೂ
ಮುಂಚೆಯಿಂದನೂ ನನಗೆ ಗೊತ್ತಿತ್ತು ಅದು.
ಹ್ಞೂ
ನಾನೇ ಒಂದು ಎಷ್ಟೊಂದು ಸತಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸಿದ್ದೆ.
ಹ್ಞೂ
ಟ್ಯಾಬ್ಲೆಟು ಕೊಟ್ಟಿದ್ರು, ಟ್ಯಾಬ್ಲೆಟು ಹಾಕೊಂತಿತ್ತ ಹುಡುಗಿ.
ಹ್ಞೂ
ಬಟ್ ಆದರೆ ನಿನ್ನೆ ಎಕ್ಸ್ಪೈರ್ ಆಗ್ಬಿಡ್ತು ಸರ್. ನಾನು
ಅಯ್ಯೋ,
ತುಂಬ ನೋವಾಗ್ತಿದೆ ಸರ್ ನನಗೆ. 7 ವರ್ಷ ಪ್ರೀತಿ ಮಾಡಿದೆ ಸರ್ ನಾನು.
ಹ್ಞೂ
ಬಟ್ ಒಂದು ದಿನನೂ ಬೇರೆ ಪ್ರೇಮಿಗಳ ಥರ ಅಲ್ಲ, ಒಂದು ದಿನ ನಾವು ಹುಡುಗಿ ಕೈ ಸಹ ಟಚ್ ಮಾಡಿಲ್ಲ ಸರ್ ನಾನು. ನಾನೆಲ್ಲ ಮೀಟ್ ಹಾಕೋಕ್ ಹೋಗ್ಬೇಕಾದ್ರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡೆ ಅವ್ರ ಜೊತೆ ನಾನು ಹೋಗ್ತಿದ್ದೆ ಸರ್. ಅವ್ರ ಮನೇಲಿ ಒಪ್ಲಿಲ್ಲ ಅಂದ್ರೆ ಅವ್ರ ಅಪ್ಪನ ಹೇಳಿ, ನಮ್ಮ ಮನೇಲಿ ನಮ್ಮ ಅಪ್ಪಗೆ ಹೇಳಿ, ನಮ್ಮ ಅಮ್ಮಗೆ ಹೇಳಿ ಒಪ್ಸಿದ್ದೆ. ಇಬ್ರು ಸಹ ಒಪ್ಕೊಂಡಿದ್ರು. ಮದ್ವೆನು ಮಾಡ್ಕೊಳ್ಳೋಣ ಅನ್ಕೊಂಡ್ ಫಿಕ್ಸ್ ಆಗಿತ್ತು ಸರ್.
ಹ್ಞೂ
ಬಟ್ ಕಡೆ ಕ್ಷಣದಲ್ಲಿ ನನ್ ಜೊತೆ ಕೈ ಹಿಡ್ಕೊಂಡು ಓಡಾಡೋಳು, ಇವತ್ತು ನಾನೇ ಅವ್ರ ಮಣ್ಣಾಕ್ಬಿಟ್ಟು ಬಂದೆ ಸರ್.
ಹ್ಞೂ
ನಾನು ತುಂಬಾ ನೋವಾಗ್ತಿದೆ ಸರ್. ನನ್ ಜೊತೆ ಇರ್ಬೇಕು, ನನ್ ಜೊತೆ ಬಾಳ್ಬೇಕು. ಅವಳು ಎಷ್ಟೊಂದ್ ಸತಿ ಹೇಳಿದ್ಲು ನಂಗೆ, ನೀನ್ ಬೇರೆ ಹುಡುಗರು ತರ ಅಲ್ಲ ನೋಡ್, ಬೇರೆ ಹುಡುಗರೆಲ್ಲ ಕೈ ಹಿಡ್ಕೊ ಓಡಾಡೋದು, ಹಗ್ ಮಾಡೋದು, ಏನೇನೋ ಮಾಡ್ತಾರೆ, ನೀನ್ ಯಾಕೆ ಏನು ಮಾಡಲ್ಲ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀಯಾ, ನನ್ ಕೈ ಸಹ ಟಚ್ ಮಾಡಲ್ಲ, ನನ್ ಕೆನ್ನೆನು ಸಹ ಮುಟ್ಟಲ್ಲ ನೀನು. ಸರ್ ನಾನು ಅವಳು ಒಂದ್ ಮಾತು ಹೇಳ್ದೆ, ನಾನು ಬೇರೆಯವ್ರ ತರ ಅಲ್ಲ, ನನ್ ನೀನು ಅಂತ ನೀನ್ ಕತ್ತಿಗೆ ತಾಳಿ ಕಟ್ಟಿದ್ಮೇಲೆ ನೀನ್ ನನ್ನವಳು, ಅಲ್ಲಿ ಗಂಟ ನೀನ್ ಬೇರೆಯವಳೆ. ನನಗೆ ನನ್ನ ಮನೇಲಿ ಆ ಥರ ಸಂಸ್ಕಾರ ಕಲ್ಸ್ಕೊಟ್ಟಿಲ್ಲ ನಂಗೆ. ನಾನು ಈ ತರ ಹೇಳ್ದಕ್ಕೆ ಅವಳು ನನ್ ಸಿಕ್ಕಾಪಟ್ಟೆ ಇಷ್ಟಪಟ್ಲು ಸರ್. ಬಟ್ ಮನೇಲೂ ಒಪ್ಸಿದ್ರು, ಚೆನ್ನಾಗೇ ಮಾಡ್ಕೊಳ್ಳಿ ಆಯ್ತು ಅಂತಾನು ಹೇಳಿದ್ರು ಅವ್ರ ತಂದೆ ತಾಯಿ, ನಮ್ಮ ತಂದೆ ತಾಯಿ ಎಲ್ಲ. ಬಟ್ ಕಡೆ ಕ್ಷಣದಲ್ಲಿ ನಿನ್ನೆ ಎಕ್ಸ್ಪೈರ್ ಆಗ್ಬಿಟ್ಲು ಸರ್, ಹಾರ್ಟ್ ಪ್ರಾಬ್ಲಮ್ ಇಂದ.
ಹ್ಞೂ
ತುಂಬಾ ನೋವಾಗ್ತಿದೆ ಸರ್. ನನ್ನ ಜೊತೆ ಓಡಾಡೋರು ಸರ್.
ಎಷ್ಟು ವರ್ಷ ಆಕೆಗೆ? ಎಷ್ಟು ವರ್ಷನಪ್ಪ
ಯಾರು ಅವ್ರಿಗ ನಮ್ಗ?
ಅವ್ರಿಗೆ?
ಅವಳು ನನ್ನ ಏಜ್ ಸರ್, ನನಗಿಂತ ಒಂದು 6 ಮಂತ್ ಚಿಕ್ಕವಳು ಅಷ್ಟೇ.
ಹ್ಞೂ ಅಂದರೆ ಏನು ಹಾರ್ಟ್ ಪ್ರಾಬ್ಲಮ್ ಅಂದರೆ ಯಾವ ಥರ?
ಅಂದ್ರೆ ಅವಳಿಗೆ ಹಾರ್ಟಲ್ಲಿ ಏನೋ ಏನೋ ಬೆಳೆದಿತ್ತಂತೆ, ಅದು ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರು.
ಹ್ಞೂ
ಅಂದ್ರೆ ಅವ್ರ ಹತ್ರ ಅಮೌಂಟ್ ಇಲ್ಲ, ನಾನೇ ಸರಿ ಆಯ್ತು ಅಮೌಂಟ್ ಅಡ್ಜಸ್ಟ್ ಮಾಡಿ ಆಪರೇಷನ್ ಮಾಡ್ಸೋಣ ಅಂತಾನು ಹೇಳಿದ್ದೆ.
ಹ್ಞೂ
ಅಲ್ಲಿ ಗಂಟ ಮಾಮೂಲಿ ಟ್ಯಾಬ್ಲೆಟ್ ತಕೊಂಡು ಹಾಸ್ಪಿಟ್ಲಿಗೆ ಅಲ್ಲೇ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರ್ತಿದ್ಲು.
ಹ್ಞೂ
ನಾನು ಎಷ್ಟೊಂದು ಸತಿ ಕರ್ಕೊಂಡೋಗಿ ಚೆಕಪ್ ಎಲ್ಲ ಮಾಡಿಸಿದ್ದೀನಿ.
ಹ್ಞೂ
ಆಪರೇಷನ್ ಮಾಡ್ಸೋಣ ಅಂತ ನಾನು ಹೇಳಿದ್ದೆ.
ಹ್ಞೂ
ಬಟ್ ನೆಕ್ಸ್ಟ್ ಮಂತ್ ಆಪರೇಷನ್ ಮಾಡ್ಸೋಣ ಅಂತ ಡೇಟ್ ಆಗಿತ್ತು.
ಹ್ಞೂ
ಬಟ್ ಮೊನ್ನೆ ಏನೋ ಭಾನುವಾರ ಸಿಕ್ಕಾಪಟ್ಟೆ ಎದೆ ನೋವು ಸ್ಟಾರ್ಟ್ ಆಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರಂತೆ.
ಹ್ಞೂ
ನೈಟು ನನ್ಗೆ ಫೋನ್ ಮಾಡಿದ್ರು ಅವರಮ್ಮ, ಈ ಥರ ಆಗಿದೆಯಪ್ಪ ಬಾ ಹಾಸ್ಪಿಟ್ಲಿಗೆ ಅಂತ.
ಹ್ಞೂ
ನಮ್ಮ ಮನೇಲಿ ನಮ್ಮ ಅಪ್ಪಗೆ ಹೇಳ್ಬಿಟ್ಟು ನಮ್ಮ ಅಮ್ಮಗೆ ಹೇಳ್ಬಿಟ್ಟು ಹೋದೆ ಹಾಸ್ಪಿಟ್ಲಿಗೆ.
ಹ್ಞೂ
ಅವಾಗ ಅವ್ರ ಅಪ್ಪ ಇನ್ನೂ ಡ್ಯೂಟಿಯಿಂದ ಬಂದಿರಲಿಲ್ಲ. ಆಮೇಲೆ ಡ್ಯೂಟಿಯಿಂದ ಬಂದ್ರು, ನೋಡಿದ್ರು. ನಾನು ಅವ್ರ ಅಪ್ಪ ಅಮ್ಮ ಅವ್ರು ಮಾತಾಡ್ಕೊಳ್ಳಿ ಬಂದ್ಬಿಟ್ಟು ನಾವು ಅವರು ನಾನು ಅವಳು ಇಬ್ಬರೇ ಇದ್ದವು.
ಹ್ಞೂ
ಅವಳು ವಾಮಿಟ್ ಮಾಡಿದ್ದು ಸರ್, ನಾನೇ ಎತ್ತಾಕಿದ್ದೀನಿ ಸರ್ ನಾನು. ಅಂದ್ರೆ ಅವಳ ಕೈನೂ ಸಹ ಟಚ್ ಮಾಡಿಲ್ಲ ನಾನು. 6-7 ವರ್ಷ ಆಯ್ತು ಅವಳನ್ನ ಪ್ರೀತಿ ಮಾಡಕ್ ಸ್ಟಾರ್ಟ್ ಮಾಡಿ. ಬೇರೆ ಬೇರೆ ಪ್ರೇಮಿಗಳ ತರ ನಾನು ಬೇರೆ ಚೀಪ್ ಲೆವೆಲ್ನೆಲ್ಲ ನಾನು ಹೋಗೇ ಇಲ್ಲ ಸರ್. ನನ್ನ ಫ್ರೆಂಡ್ಸು ನನ್ನ ನೋಡಿ ನಿನ್ ತರ ಲವ್ ಮಾಡೋದ್ ಕಲಿಬೇಕು ಕಣೋ ನಾವು ನಿಮ್ಮ ಹತ್ರ ಅಂತ ಹೇಳ್ತಿದ್ರು ಸರ್. ನಾನು ಎಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡೋ ಅವ್ಳ ಜೊತೆ ಹೊರಗಡೆ ಹೋಗ್ತಿದ್ದೆ ಅಂದ್ರೆ ಅಷ್ಟೇ ಖುಷಿಯಾಗಿರ್ತಿದ್ಲು ನನ್ನ ಜೊತೆ ಹೊರಗಡೆ ಬಂದ್ರೆ ಅವಳು. ಅಷ್ಟೇ ಚೆನ್ನಾಗಿ ನೋಡ್ಕೊಂತಿದ್ದೆ ಅವಳು, ನನ್ನ ಅಷ್ಟೊಂದು ಚೆನ್ನಾಗಿ ನೋಡ್ಕೊಂತಿದ್ಲು. ಫೋರ್ಸ್ ಮಾಡ್ತಿರ್ಲಿಲ್ಲ, ಯಾವುದೇ ವಿಷಯನೂ ಮಾಡ್ಬೇಡ ಅಂತ ಫೋರ್ಸ್ ಮಾಡ್ತಿರ್ಲಿಲ್ಲ. ನೀನ್ ಇದ್ ಮಾಡು ಅದ್ ಮಾಡು ಹಂಗಿರು ಹಿಂಗಿರು ಏನು ಹೇಳ್ತಿರ್ಲಿಲ್ಲ ಸರ್. ಲೈಫಲ್ಲಿ ಆ ತರ ಹುಡುಗಿ ಸಿಗೋದು ನನ್ಗೆ ತುಂಬಾ ಕಷ್ಟ ಸರ್ ಇನ್ಮೇಲೆ. ನನ್ನ ತಾಯಿ ಯಾವ ತರ ಅದೇ ತರಾನೇ ನನ್ನ ನೋಡ್ಕೊಂತಿದ್ಲು ಸರ್. ನನ್ನ ಪ್ರೀತಿ ಹೆಸರಲ್ಲಿ ಅವಳನ್ನ ಯಾವತ್ತೂ ನನ್ನ ಕಟಾಕಿಲ್ಲ, ನಾನು ಅವಳನ್ನ ಯಾವತ್ತೂ ಕಟಾಕಿರ್ಲಿಲ್ಲ. ಫ್ರೀಡಮ್ ಆಗಿ ಬಿಟ್ಟಿದ್ದೆ, ಅವಳು ನನ್ನ ಫ್ರೀಡಮ್ ಆಗಿ ಇದ್ಲು. ಬಟ್ ಫ್ರೀಡಮ್ ಆಗಿ ಬಿಟ್ಟಿದ್ದಾಳೆ ಅಂತ ನಾವ್ ಯಾವತ್ತೇ ಆಗ್ಲಿ ಆ ಗೆರೆ ನಾವ್ ಯಾವತ್ತೂ ದಾಟಿರ್ಲಿಲ್ಲ ಸರ್ ಇಬ್ರು. ನಾವು 24 ಅವರ್ಸ್ ಮಾತಾಡಿಲ್ಲ ಅಂದ್ರು ಒಂದು ನಿಮಿಷ ಮಾತಾಡಿದ್ರು ಪ್ರೀತಿಯಿಂದ ಮಾತಾಡ್ತಿದ್ವು ಸರ್ ನಾವು. ಹಂಗಿರೋರು ದೇವ್ರು ಹಿಂಗ್ ಮಾಡ್ಬಿಟ್ಟ ಸರ್ ನನಗೆ.
ಹ್ಞೂ.
ನನ್ ಜೊತೆ ತಾಳಿ ಕಟ್ಕೊಂಡ್ ನನ್ ಜೊತೆ ಬಾಳ್ಬೇಕಾದವಳು ಇವತ್ತು ಅವಳು ಎದೆಗೆ ಮಣ್ಣಾಕ್ಬಿಟ್ಟು ಬಂದ್ರೆ ಎಷ್ಟು ನೋವಾಗಲ್ಲ ಸರ್ ನನಗೆ. ಅವರಮ್ಮ ನಿನ್ ಜೊತೆ ಬಾಳೋಳು, ನೀನೇ ಅವಳು ಮಣ್ಣಾಕ್ತಿದ್ಯಲ್ಲೋ ಅಂತ ಅವ್ರಮ್ಮ ಅಂದ್ರೆ ನನ್ ಮನ್ಸು ತಡ್ಕೋಕಾಗಿಲ್ಲ ಸರ್ ನನಗೆ. ಅದನ್ನ ಮರಿಬೇಕು ಅಂತ ಅನ್ಕೊಂತ ಇದೀನಿ, ನಿನ್ನೆಯಿಂದನೂ ಆಗ್ತಿಲ್ಲ ಸರ್ ನನಗೆ.
ನಿಮ್ಮ ಅಪ್ಪ ಅಮ್ಮ ಬಂದಿದ್ರು ಅಲ್ಲಿಗೆ?
ನಮ್ಮ ಅಪ್ಪ ಅಮ್ಮ ನಮ್ಮ ಫ್ಯಾಮಿಲಿ ಎಲ್ಲ ಕರ್ಕೊಂಡೋಗಿದ್ದೆ. ಅವರು ಬಂದು ಅವರು ಸಮಾಧಾನ ಮಾಡಿ, ನಮ್ಮಮ್ಮ ಬಂದೆಲ್ಲ ಅಲ್ಲೇ ಇದ್ದಾರೆ, ಅವ್ರ ಮನೇಲೇ ಇದ್ದಾರೆ.
ಅವ್ರಿಗೆ ಎಷ್ಟು ಜನ ಮಕ್ಕಳು?
ಅವಳಿಗೆ ಒಬ್ಬ ತಮ್ಮ ಇದ್ದಾನೆ, ಒಬ್ಬ ಇವಳೊಬ್ಳು, ಇಬ್ರೆ.
ಹ್ಞೂ.
ಅವರಪ್ಪ ನಮ್ಮ ಅಕ್ಕತಿರು ಹೇಳ್ತಾರೆ, ನೀನೇ ಹತ್ರ ಅವ್ರಿಗೆ ಯಾರು ಸಮಾಧಾನ ಮಾಡ್ತಾರೆ ಸಚಿನ, ನೀನ್ ಸಮಾಧಾನ ಮಾಡ್ಬೇಕು, ನೀನ್ ಹತ್ಕೊಂಡ್ ಕುತ್ಕೊಂಡ್ರೆ ಬರ್ತಾರ ಹೋಗಿರೋರು, ಅವ್ರಿಗೆ ನೀನ್ ಧೈರ್ಯ ತುಂಬೇಕಲ್ವಾ ಅಂತ ಅವ್ರು ಹೇಳ್ತಾರೆ ಸರ್. ನಾನ್ ಮರಿ ನನ್ನ ಫ್ರೆಂಡ್ ಆಗಿದ್ರೆ ಏನೋ ಒಂಥರ ಸರಿ ಅನ್ಬಿಟ್ಟು ಏನೋ ಮಾಡ್ತಿದ್ದೆ ಸರ್. ಪ್ರೀತಿ ಮಾಡಿದ ಹುಡ್ಗಿ ಸರ್ ಅದು.
ಮರೆಯಕ್ಕೆ ತುಂಬಾ ಕಷ್ಟ ಆಗ್ತಿದೆ ಸರ್. ನನ್ಗೆ ನೀನ್ ಬೇಡ, ಮನೇಲಿ ಒಪ್ತಿಲ್ಲ, ನಿನ್ ಪಾಡಿಗೆ ನೀನ್ ಇದ್ಬಿಡು ಅಂದಿದ್ರು ನನ್ಗೆ ಬೇಜಾರಾಗ್ತಿರ್ಲಿಲ್ಲ ಸರ್. ಸರಿ ಬಿಡು, ಮನೆಯವ್ರಿಗೋಸ್ಕರ ನನ್ನ ಬಿಡ್ತಿದ್ದಾರೆ, ಏನ್ ಪರವಾಗಿಲ್ಲ ಅನ್ಕೊಂಡ್ ಸುಮ್ನೆ ಆಗ್ಬಿಡ್ತಿದ್ದೆ ಸರ್. ಬಟ್ ಎಲ್ಲಾರನ್ನೂ ಬಿಟ್ಬಿಟ್ಟು ಹೋಗ್ಬಿಟ್ಲು ಸರ್. ತುಂಬಾ ನೋವಾಗ್ತಿದೆ ಸರ್.
ಅರ್ಥ ಆಗುತ್ತಪ್ಪ. ಇದಕ್ಕೆ ನಾನು ಏನು ಹೇಳಿ, ನನ್ನಲ್ಲಿ ಸಾವಿಗೆ ಸಾಂತ್ವನವಿಲ್ಲ. ಬದುಕಿನ ಬೇರೆ ಬೇರೆ ಎಲ್ಲ ವಿಚಾರಗಳಿಗೂ ಏನೋ ಒಂದು ಹೇಳ್ಬೋದು, ಆದರೆ ಸಾವಿನ ವಿಚಾರದಲ್ಲಿ ಏನು ಹೇಳೋದಪ್ಪ?
ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಸರ್, ಅವಳನ್ನ ಅಷ್ಟು ವರ್ಷ ಲವ್ ಮಾಡ್ತಿದ್ಯಾ, ನಿಮ್ಮಿಬ್ರ ಮಧ್ಯೆ ಅಷ್ಟೊಂದಾಗಿ ಚೆನ್ನಾಗಿದ್ರೆ ಏನು ನಡ್ದಿಲ್ವಲ್ಲ, ಬೇರೆಯವರೆಲ್ಲ ಹುಡುಗರು ನೋಡು ಅಂದ್ರೆ ನಾನು ಅವ್ರಿಗೆ ಹೇಳ್ತಿದ್ದೆ ಸರ್, ನಮ್ಮ ಫ್ರೆಂಡ್ಸ್ಗಾಗ್ಲಿ ಅವ್ರ ಫ್ರೆಂಡ್ಸ್ಗಾಗ್ಲಿ, ನಾನು ಅಂದ್ರೆ ಆ ಚೀಪ್ ಲೆವೆಲ್ ನೋಡಿ ನಾನು ಆ ಹುಡುಗಿನ ಇಷ್ಟಪಡೋದಾಗ್ಲಿ ಪ್ರೀತಿ ಮಾಡೋದಾಗ್ಲಿ ನಾನು ಮಾಡಿಲ್ಲ. ಬಟ್ ಆದ್ರೆ ಹುಡುಗಿದ್ ಒಳ್ಳೆ ಮನ್ಸು ಚೆನ್ನಾಗಿದೆ, ಬಟ್ ಅವಳು ನನ್ನ ಭಾವನೆಗಳನ್ನ ಅರ್ಥ ಮಾಡ್ಕೊಂತಾಳೆ, ನನ್ನ ಭಾವನೆಗಳನ್ನ ಅವಳು ಅರ್ಥ ಮಾಡ್ಕೊಂತಾಳೆ ಅನ್ಕೊಂಡ್ ಇಬ್ರು ಸರ್ ಹೆಂಗಿದ್ದು ಅಂದ್ರೆ ಒಂಥರ ಪಕ್ಷಿ ತರ ಹಾರಾಡ್ಕೊಂಡಿದ್ದೆವು ಸರ್ ನಾವು. ಯಾರಿಗೂ ಡಿಸ್ಟರ್ಬ್ ಮಾಡೋದಾಗ್ಲಿ, ಇಲ್ಲ ತಂದೆ ತಾಯಿಗೆ ಕಣ್ಣೀರ್ ಹಾಕ್ಸೋದಾಗ್ಲಿ, ನಾವ್ ಯಾರು ಇಬ್ರು ಏನು ಮಾಡಿಲ್ಲ ಸರ್ ಯಾರಿಗೂ. ಮನೇಲಿ ಒಪ್ಸಿ ಮದ್ವೆ ಮಾಡ್ಕೊಳ್ಳೋಣ ಅಂತ ಇಬ್ರು ಮನೇಲಿ ಒಪ್ಸಿದ್ದೆ ಸರ್ ನಾನು. ಅವ್ರ ಮನೇಲಿ ಅವ್ರನ್ನ ಒಪ್ಸಿದ್ಲು, ನಮ್ಮ ಮನೇಲಿ ನಮ್ಮ ಅತ್ತಿರ್ನ ನಮ್ಮ ಅಮ್ಮದಿರ್ನೆಲ್ಲ ಒಪ್ಸಿದ್ದೆ, ಒಪ್ಕೊಂಡಿದ್ರು. ನಮ್ಮ ಅಮ್ಮ ಮಾತ್ರ ನಮ್ ಪ್ರೀತಿ ಮಾಡೋ ಹುಡುಗಿನ ಕಂಡ್ರೆ ಪಂಚ ಪ್ರಾಣ ಸರ್ ನಮ್ಮ ಅಮ್ಮಗೆ. ನಮ್ಮ ಮನೆಗೆ ಅಪರೂಪಕ್ಕೆ ಬಂದ್ರು ಮಗ್ಳಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ಳೋದು ಸರ್ ನಮ್ಮಮ್ಮ. ಕೈ ತುತ್ತೆಲ್ಲ ತಿನ್ಸಿದ್ದೆ ಸರ್ ನಮ್ಮಮ್ಮ. ನಾನೇ ಮುಟ್ಟಾಳ, ನಾನೇ ಒಂಚೂರು ಕೈ ತುತ್ತು ತಿನ್ಸಿಲ್ಲ ಅವಳಿಗೆ.
ಬಟ್ ಈ ಹಾರ್ಟ್ ವಿಚಾರವಾಗಿ ತೊಂದರೆ ಇದೆ ಅಂತ ನಿಮ್ಮ ಅಪ್ಪ ಅಮ್ಮನಿಗೆ ಗೊತ್ತಿತ್ತಾ?
ನಮ್ಮ ಅಪ್ಪ ಫ್ಯಾಮಿಲಿ ಅವ್ರಿಗೆಲ್ಲ ಗೊತ್ತಿತ್ತು, ಅದು ಗೊತ್ತಿದ್ರು ಒಪ್ಕೊಂಡಿದ್ರು ಬಿಡು. ಹಾಸ್ಪಿಟ್ಲ್ಗೆ ಮಾಮೂಲಿ ಆಪ್ರೇಷನ್ ಮಾಡ್ಸಿದ್ರೆ ಸರೋಗ್ತಾರೆ, ಎಷ್ಟೊಂದ್ ಜನ ಸರೋಗಿದ್ದಾರಲ್ಲ, ಇದು ಸರೋಗುತ್ತೆ ಅನ್ಕೊಂಡೆ ಸುಮ್ನಿದ್ರು ನಮ್ಮ ಅಪ್ಪ ಅಮ್ಮ ಎಲ್ಲ. ಬಟ್ ಅದೊಂದ್ ಸ್ವಲ್ಪ ಜಾಸ್ತಿ ಆಯ್ತು. ಆಪರೇಷನ್ ಹೋದ್ ತಿಂಗಳೇ ಮಾಡಿಸ್ಬೇಕಿತ್ತು, ಇವ್ರ ಹತ್ರ ಅಮೌಂಟ್ ಅಡ್ಜಸ್ಟ್ ಆಗಿಲ್ಲ ಅಂತ ಮಾಡ್ಸಿಲ್ಲ. ನನಗೆ ಆಮೇಲೆ ಹೇಳಿದ್ರಮ್ಮ, ಸರಿ ಮಾಡ್ಸೋಣ ಬಿಡಿ ಅಮ್ಮ ಅನ್ಬಿಟ್ಟು ನಾನು ಸುಮ್ನೆ ಕೇರ್ಲೆಸ್ ಮಾಡ್ದೆ, ಇದೇ ತರ ಬರ್ತಿತ್ತಲ್ಲ ಸರೋಗ್ತದೆ ಬಿಡು ಅಂತ. ಬಟ್ ಕೇರ್ಲೆಸ್ ಮಾಡಿಕ್ಕೆ ಎಡವಟ್ಟಾಗ್ಬಿಡ್ತು ಸರ್.
ಇರಲಪ್ಪ, ಈಗ ಆ ಜೀವ ಹೊರಟೋಗಿದೆ, ಆ ದೇಹ ಮಣ್ಣ ಸೇರಾಯಿತು. ಈಗ ಒಂದು ಅರ್ಥ ಮಾಡ್ಕೊಳ್ಳಿ, ಆ ಹೆಣ್ಮಗಳು ಬದುಕಿದ್ದಾಗ, ಆ ದೇಹದೊಳಗಡೆ ಇದ್ದಾಗ ಇಲ್ಲೇನಾಗ್ಬಿಡುತ್ತೆ, ಪ್ರತಿಯೊಂದು ಹುಟ್ಟು ಸಾವು ರೋಗ ಮುಪ್ಪು ಇದು ಯಾವುದೂ ನಮ್ಮ ಕೈಲಿಲ್ಲ. ಆದರೆ ಏನಾಗ್ಬಿಡುತ್ತೆ, ಕೆಲವೊಮ್ಮೆ ನಾವು ಇಲ್ಲ ನಮಗೆ ಇವರು ಜೀವನ ಪೂರ್ತಿ ಇರ್ತಾರೆ, ನಮಗೆ ದುಃಖ ಯಾಕಾಗುತ್ತೆ ಅಂದರೆ ನಾವು ಅವರೊಂದಿಗೆ ಸದ್ಯಕ್ಕೆ ಯಾವುದೇ ರೀತಿಯಲ್ಲಿ ಅವರನ್ನು ಮುಟ್ಟಿರಲ್ಲ, ಅವರನ್ನು ಒಪ್ಕೊಂಡಿಲ್ಲ ಅಥವಾ ಅವರನ್ನು ಯಾವುದೇ ರೀತಿಯಲ್ಲಿ ನಾವು ಮುಂದುವರೆದಿಲ್ಲ. ಆದರೆ ನನಗೆ ಆ ವ್ಯಕ್ತಿಯೊಂದಿಗೆ ಒಂದಷ್ಟು ಕನಸುಗಳಿದ್ದು ಭವಿಷ್ಯದಲ್ಲಿ ನಾನು ಅಂಥದ್ದೇನು ಕನಸುಗಳನ್ನ ಕಂಡಿದ್ದೆ, ಹೌದಲ್ಲಪ್ಪ?
ಹೌದು ಸರ್, ಅದಂತೂ ಸತ್ಯ. ಏನೇನೋ ಕನ್ಸು ಕಟ್ಕೊಂಡಿದ್ದೆ ಸರ್ ನಾನು.
ಅರ್ಥಾತ್ ಯಾವಾಗ ನನ್ನ ಕನಸುಗಳು ನುಚ್ಚು ನೂರಾಯ್ತವು ನೋಡಿ, ಯೋಚನೆ ಮಾಡಿ. ನಿನ್ನೆ ಆ ಹೆಣ್ಮಗಳು ದೇಹತ್ಯಾಗವನ್ನು ಮಾಡಿದಾಗ ಅಥವಾ ಆ ಹೆಣ್ಮಗಳು ತೀರಿ ಹೋದಾಗ ಈ ಜಗತ್ತಲ್ಲಿ ಲಕ್ಷಾಂತರ ಜನ ಅದೇ ಸಮಯಕ್ಕೆ ತೀರಿ ಹೋಗಿದ್ದಾರೆ, ಹೌದಲ್ಲಪ್ಪ?
ಹೌದು ಸರ್.
ನಾವು ಅವರಿಗೆಲ್ಲ ಯಾಕೆ ಅಳುವುದಿಲ್ಲ? ಯಾಕಂದರೆ ನಮಗೆ ಅವರೊಂದಿಗೆ ಯಾವುದೇ ಕನಸುಗಳಿಲ್ಲ ಅಥವಾ ಅವರೊಂದಿಗೆ ಯಾವುದೇ ಸಂಬಂಧ ಇಲ್ಲ. ನನಗೆ ಯಾರೋ ಸಾಯ್ತಿರೋದ್ರ ಬಗ್ಗೆ ದುಃಖ ಅಲ್ಲ, ನನ್ನೊಂದಿಗೆ ಇದ್ದ ಇಲ್ಲಿವರೆಗೂ ಇದ್ದ ದೇಹ ನಾಳೆಯಿಂದ ಇರಲ್ವಲ್ಲ ಅನ್ನೋದ್ರ ಬಗ್ಗೆ ದುಃಖ, ಹೌದಲ್ಲಪ್ಪ?
ಹೌದು ಸರ್.
ಅಂದರೆ ಇದರಿಂದ ಒಂದು ಪಾಠ ಕಲಿ, ಯಾರು ಯಾವಾಗ ನಮ್ಮನ್ನು ಅಗಲಿ ಹೋಗ್ತಾರೋ ಗೊತ್ತಿಲ್ಲ. ಅದು ತಾಯಿ ತಂದೆ ವಿಚಾರದಲ್ಲೂ ಹೌದು, ಸ್ನೇಹಿತರ ವಿಚಾರದಲ್ಲೂ ಹೌದು, ಹೆಂಡತಿ ಮಕ್ಕಳು ಗಂಡ ಎಲ್ಲವೂ ಅಷ್ಟೇ. ನಾವೇನು ಅಂದ್ಕೊಂಡ್ಬಿಡ್ತೀವಿ, ಏ ಬಿಡು ನಾವಿನ್ನೂ ಚಿಕ್ಕ ವಯಸ್ಸು, ನಮಗೆ ತುಂಬ ಸಮಯ ಇದೆ, ಸಾವಿಗೆ ವಯಸ್ಸು ಬೇಕಿಲ್ಲ, ಸಾವಿಗೆ ರೋಗವೂ ಬೇಕಿಲ್ಲ, ಹೌದಲ್ಲಪ್ಪ?
ಹೌದು ಸರ್.
ಹಾಗಾಗಿ ನನಗರ್ಥ ಆಗುತ್ತೆ, ಪ್ರೀತಿಸಿದವರಾಗಿ ಅಥವಾ ಅಂತಹ ಶುದ್ಧ ಪ್ರೀತಿಯನ್ನು, ಅಂಥ ಸಂಸ್ಕಾರಯುತ ನಡತೆಯನ್ನು ನಡೆಸಿಕೊಂಡು ಬಂದ ನಿಮ್ಮ ದುಃಖ ಖಂಡಿತ ಅರ್ಥವಾಗುತ್ತೆ. ಆದರೆ ಈ ಸಮಯದಲ್ಲಿ ಮೂವ್ ಆನ್ ಆಗಲೇಬೇಕು, ಈಗ ಬೇರೆ ಬೇರೆ ದಾರಿ ಇಲ್ಲ. ಯಾಕಂದರೆ ನೋಡಪ್ಪ, ಇವತ್ತು ದೇಶದ ಪ್ರಧಾನಿ ಅಂತಕ್ಕಂಥವರೇ ಇದ್ದಕ್ಕಿದ್ದಾಗಿ ಏನೋ ಆಗಿ, ಅಂದರೆ ನಮ್ಮ ಪೂರ್ವದ ಇತಿಹಾಸಗಳಲ್ಲಿ ನೋಡ್ತಾ ಹೋದಾಗ ದೇಶವನ್ನು ಆಳ್ತಾ ಇರೋ ರಾಜನೇ ಇದ್ದಕ್ಕಿದ್ದಂಗೆ ತೀರು ಹೋದರೆ, ಅಯ್ಯೋ ರಾಜ ಸತ್ತೋದ ಬಿಡಪ್ಪ ನಾವೆಲ್ಲ ಸಾಯೋಣ ಅಂತ ಯಾರೂ ಸತ್ತಿಲ್ಲ, ಹೌದಲ್ಲಪ್ಪ?
ಹೌದು ಸರ್.
ತಕ್ಷಣ ಆ ಸ್ಥಾನಕ್ಕೆ ಬೇರೆ ಒಬ್ಬ ರಾಜನನ್ನು ನೇಮಕ ಮಾಡ್ತಾರೆ. ಅಂದರೆ ಈಗ ಯಾರು ರಾಜ ಸತ್ತು ಹೋದ್ನಲ್ಲ ಅವನ ಜೊತೆ ಸಾಯಲಿಲ್ಲ ನಾವೆಲ್ಲ ಅಂತ ಮಾತ್ರಕ್ಕೆ ಅವನಿಗೆ ಅಗೌರವ ತೋರಿಸ್ದು ಅಂತಲ್ಲ, ಬದುಕಿರೋದೇ ಹಾಗೆ, ಅದು ಹರಿತಾ ಇರ್ಬೇಕು. ಯಾರಿದ್ರೂ ಇಲ್ಲದೆ ಹೋದ್ರೂ ಅದು ಹರಿತಾ ಇರುತ್ತೆ.
ಹ್ಮ್.
ಆದರೆ ನಮ್ಮ ಜೊತೆ ಒಂದಷ್ಟು ದಿನ ಇದ್ದು ಸಮಯ ಕಳೆದು ನೆನಪುಗಳನ್ನು ಕೊಟ್ಟು ಹೋಗಿರೋ ಅವರ ಸ್ಮರಣೆ, ಅವರ ನೆನಪು ಶಾಶ್ವತ. ನೀವದನ್ನು ಪ್ರೀತಿಯಿಂದ ಮೆಲುಕು ಹಾಕಬಹುದು. ಅದ್ರ ಹೊರತುಪಡಿಸಿದ್ರೆ ಅವರೊಂಚೂರು ಬೇಗ ಹೋಗಿರಿ, ನಾವು ನೀವೊಂಚೂರು ಲೇಟಾಗಿ ಹೋಗ್ತೀವಿ ಅಷ್ಟೇ, ಹೌದಲ್ಲಪ್ಪ? ನನಗೆ ಅರ್ಥ ಆಗುತ್ತೆ, ಇದು ನಾನು ಹೇಳೋದಷ್ಟು ಸುಲಭ ಅಲ್ಲ, ಆದರೆ ಮೂವ್ ಆನ್ ಆಗಲೇಬೇಕು, ಬೇರೆ ವಿಧಿ ಇಲ್ಲ.
ಹೌದು ಸರ್.
ಬದುಕು ಇವನ್ ನೋಡಪ್ಪ, ನೀನೊಬ್ಬ ಪ್ರೀತಿ ಮಾಡಿದವನಾಗ ನಿನಗಿಷ್ಟು ದುಃಖ ಇದೆ, ಆದರೆ ಹೆತ್ತವರಾಗಿ ಅವ್ರ ದುಃಖವನ್ನು ನೀನು ಅಂದಾಜು ಮಾಡಲಿಕ್ಕೂ ಆಗಲ್ಲ.
ಅಯ್ಯೋ, ಅದನ್ನಂತೂ ನೋಡಕ್ಕೆ ಆಗ್ತಿಲ್ಲ ಸರ್ ನನ್ನ ಕೈಲಿ.
ಹೌದಲ್ಲಪ್ಪ? ಆದರೆ ನೋಡಿ, ನಾನು ಸುಮ್ಮನೆ ಯಾಕೆಂದರೆ ಈ ಸಾವಿನ ವಿಚಾರವಾಗಿ ನಾವು ಸ್ವಲ್ಪ ನಮ್ಮ ಪೂರ್ವಿಕರು ಎಷ್ಟು ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ ಅಂದರೆ, ಇವನ್ನಿಷ್ಟೆಲ್ಲ ಹೇಳ್ತಾ ಇರೋ ನಾನು ನನ್ನ ಹತ್ತಿರದವರು ಯಾರೋ ತೀರ್ಕೊಂಡಾಗ ನನಗೆ ದುಃಖ ಆಗಲ್ವ? ಖಂಡಿತ ಆಗುತ್ತೆ. ಆ ಸಮಯದಲ್ಲಿ ನಾನು ಜನಕ್ಕೆ ಹೇಳುವ ಒಂದಕ್ಷರ ಕೂಡ ನನಗೆ ನೆನಪಾಗಲ್ಲ.
ಹ್ಮ್.
ಅರ್ಥ ಆಯ್ತಲ್ಲಪ್ಪ? ಆದರೆ ಅದನ್ನು ಮೀರ್ತಾ ಇದ್ದೀನಿ ನಾನು ನಿಧಾನವಾಗಿ, ಪ್ರತಿದಿನ ಒಂದೊಂದು ಹೆಜ್ಜೆ ಇಡ್ತಾ ಇದ್ದೀನಿ. ಯಾಕಂದರೆ ಆ ಸತ್ಯ ಸಾಕ್ಷಾತ್ಕಾರವಾದಾಗ ಪಕ್ಕದಲ್ಲೇ ಯಾರೋ ಸತ್ತು ಬಿದ್ದಿದ್ರು ಕೂಡ ಅವನ ಆತ್ಮ ನಿನಗೆ ಕಾಣಿಸುತ್ತೆ ಹೊರತು ಆ ದೇಹ ಎಷ್ಟು ನಜ್ಜುಗುಜ್ಜಾಗಿದೆ ಅನ್ನೋದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ಒಂದು ದಿವಸ ಅದು ಮಣ್ಣಿಂದ ಬಂದಿದೆ, ಮಣ್ಣಿಗೆ ಹೋಗುತ್ತೆ. ಆತ ಅದರೊಳಗಿನ ಚೇತನದ ಬಗ್ಗೆ ಯಾವಾಗ ಯೋಚನೆ ಮಾಡ್ತಾನೋ ಅದು ಆಧ್ಯಾತ್ಮಿಕ ಸಾಧಕನ ಉತ್ತುಂಗ ಸ್ಥಿತಿ.
ಹ್ಮ್.
ಆದರೆ ನಮ್ಮ ಪೂರ್ವಿಕರು ಹೇಳ್ತಾರೆ, ಈ ಸಾವು ಅಂತಕ್ಕಂತಹ ವಿಚಾರವಾಗಿ ಮನುಷ್ಯ ಅರ್ಥ ಮಾಡಿಕೊಳ್ಬೇಕಾಗಿರೋ ಅತಿ ದೊಡ್ಡ ಸಂಗತಿ ಏನಂದರೆ, ಸಾವು ಮನುಷ್ಯನ ಜೀವನದ ಒಂದು ಅಂತಿಮ ಘಟ್ಟ, ಅಂದರೆ ದೇಹಕ್ಕೆ ಒಂದು ಅಂತಿಮವಾದ ಘಟ್ಟ. ಯೋಚನೆ ಮಾಡಿ, ಒಂದು ಹೆಣ, ಒಂದು ಯಾವುದೋ ಮಗನೋ ಮಗಳೋ ಇನ್ಯಾರೋ ಇನ್ಯಾರೋ ತೀರು ಹೋಗಿದ್ದಾರೆ, ಮನೆ ಮುಂದೆ ಹೆಣ ಮಡಗಿದ್ದಾರೆ. ಆ ಹೆಣ ಕಣ್ಮುಂದೆ ಇರೋವರೆಗೂ ಕೂಡ ಅಲ್ಲಿರೋರ ದುಃಖವನ್ನು ಹೇಳಲಿಕ್ಕಾಗೋದಿಲ್ಲ.
ಹೌದು ಸರ್.
ಎಷ್ಟು ಅಂದರೆ ಹೆಣದ ಮೇಲೆಲ್ಲ ಬಿದ್ದು ಎದೆ ಬಡ್ಕೊಂಡು ಒಳ್ಳಾಡ್ಕೊಂಡು ಅಳ್ತಾರೆ. ಅದೇ ಹೆಣವನ್ನು ಗುಂಡಿ ಹತ್ರ ತೆಗೆದುಕೊಂಡು ಹೋಗಿ ಅದನ್ನು ಮುಚ್ಚಿ ವಾಪಸ್ ಬರಬೇಕಾದ್ರೆ ಸ್ವಲ್ಪ ಆ ದುಃಖದಲ್ಲಿ ಕಡಿಮೆ ಆಗಿರುತ್ತೆ, ಹೌದಲ್ಲಪ್ಪ?
ಹೌದು ಸರ್.
ಅಂದರೆ ಕಣ್ಮುಂದೆ ಹೆಣ ಇದ್ದಾಗ ಏನು ದುಃಖ ಇತ್ತು ಅದು ಮರಳಿ ಮುಚ್ಚಿ, ಅಂದರೆ ಅದನ್ನು ಸುಟ್ಟೋ ಅಥವಾ ಮುಚ್ಚಿನೋ ಮನೆಗೆ ಬರಬೇಕಾದಾಗ ಅದೇ ವ್ಯಕ್ತಿಗಳ ದುಃಖದಲ್ಲಿ ಸ್ವಲ್ಪ ಕಡಿಮೆ ಆಗಿರುತ್ತೆ. 3 ದಿನ ಆದಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ, 1 ತಿಂಗಳಾದಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ, ಒಂದು 6 ತಿಂಗಳಾದಮೇಲೆ ಸ್ವಲ್ಪ ಅಂದರೆ ಒಂದು ಹಂತದಲ್ಲಿ ಯಾವತ್ತೂ ಒಂದಿನ ಅದು ಮರ್ತೇ ಹೋಗ್ತಾರೆ ಜನ, ಹೌದಲ್ಲ?
ಹೌದು ಸರ್, ಹೌದು.
ಅಂದರೆ ಈ ಸೃಷ್ಟಿಯಲ್ಲಿ ಭಗವಂತ ಮನುಷ್ಯನಿಗೆ ಈ ಸಾವು ನೋವುಗಳನ್ನು ಮರೆಯುವ ಒಂದು ಕಾಲವನ್ನು ಕೊಟ್ಟೇ ಕೊಡ್ತಾನೆ. ಬಟ್ ಅಂದರೆ ಸ್ವಲ್ಪ ದೂರ ಇದೆ ಅನ್ನೋದಷ್ಟೇ ಸತ್ಯ.
ಸ್ವಲ್ಪ ಆ ಕಾಲಕ್ಕೆ ಆ ಕಷ್ಟ ಸರ್ ಅದಷ್ಟೇ.
ಆ ಕಾಲಕ್ಕಷ್ಟ ಅದು.
ಹ್ಮ್.
ನಾನು ಹೇಳಿದ್ನಲ್ಲ, ಅದಕ್ಕೆ ಹೆಣದ ಉದಾಹರಣೆ ಕೊಟ್ಟಿದ್ದು. ಕಣ್ಣು ಮುಂದಿದ್ದಾಗ ಏನೋ ದುಃಖ ಇತ್ತು, ಅದನ್ನು ಮುಚ್ಚಿ ಮನೆಗೆ ಬರಬೇಕಾದ್ರೆ ಆ ದುಃಖ ಇಲ್ಲ ಅಂತ. ಅಂದರೆ ಯಾರು ಯಾರಿಂದೇನೂ ಹೋಗಲ್ಲ, ಯಾರು ಯಾರ ಜೊತೆನೂ ಬರಲ್ಲ ಅನ್ನೋದು ನಮ್ಮ ಹಿರಿಯರು ಹೇಳಿಬಿಟ್ಟಿದ್ದಾರೆ.
ಹೌದು ಸರ್.
ಬಟ್ ಏನಂದರೆ ನಮಗವ್ರ ಜೊತೆ ಒಂದು ವಿಶೇಷವಾದ ನಂಟಿತ್ತು, ಅದಕ್ಕೆ ನಾಳೆಯಿಂದ ಅದು ಇಲ್ಲವಲ್ಲ ಅಂತ ನಮಗೆ ದುಃಖ,
ಹ್ಮ್.
ಹೌದಲ್ಲ?
ಮರಿತೀನಿ ಸರ್, ನೋಡೋಣ, ಆದಷ್ಟು ಮರಿತೀನಿ.
it's ಓಕೆ. ನಿನ್ನ ತಾಯಿ ತಂದೆ ಇದ್ದಷ್ಟು ದಿನ ಬಹಳ ಗೌರವಾನ್ವಿತವಾಗಿ ಘನತೆಯಿಂದ ನಡೆಸ್ಕೊಂಡಿದ್ದೀಯಪ್ಪ, ಅದನ್ನು ಭಗವಂತ ಮೆಚ್ಚುತ್ತಾನೆ. ಆದರೆ ಈ
ನಾನು ಈ ಹುಡುಗಿನೂ ಆದ್ರೂ ಅಷ್ಟೇ ಸರ್, ಖಂಡಿತ ಒಂಥರ ಚೆನ್ನಾಗಿ ನೋಡ್ಕೊಂಡಿದ್ದೆ. ನನ್ನ ತಾಯಿಗಿಂತ ಹೆಚ್ಚಾಗಿ ನಮ್ಮ ಅಕ್ಕರ ತರಾನೇ ನೋಡ್ಕೊಂಡಿದ್ದೆ. ಬಟ್ ಆದ್ರೆ ದೇವ್ರು ಇಷ್ಟು ಬೇಗ ಈ ತರ ಮೋಸ ಮಾಡ್ತಾನೆ ಅಂತ ಗೊತ್ತಿರ್ಲಿಲ್ಲ ಸರ್ ನನಗೆ. ಬಟ್ ಆದ್ರೆ ದೇವ್ರು ಎಷ್ಟೊಂದ್ ಸತಿ ಅರಿವು ಕೊಟ್ಟ ನನಗೆ.
ಇರ್ಲಪ್ಪ,
ಬಟ್ ಆದ್ರೆ ನಾನು ಎಚ್ಚರ ಆಗ್ಲಿಲ್ಲ ಅಷ್ಟೇ.
ಅದೇ ಅದೇ ಅಂದರೆ ನನಗೆ ಅವ್ರ ಮೇಲಿರುವ ಪ್ರೇಮ ಅದನ್ನೆಲ್ಲ ಮರೆಸ್ಬಿಡುತ್ತೆ ಅಷ್ಟೆ.
ಹ್ಮ್.
ನನಗೆ ನಿಮ್ಮ ಆ ಶುದ್ಧ ಪ್ರೇಮ ಬಹಳ ಇಷ್ಟವಾಯಿತು.
ಈಗಿನ ನಾನ್ ನೋಡಿದ ಮಟ್ಟಿಗೆ ಸರ್, ಪ್ರೀತಿ ಮಾಡಿಲ್ಲ ಅಂದ್ರೆ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ, ಹುಡುಗಿ ಬಗ್ಗೆ ಬೈಕೊಂಡ್ ಓಡಾಡೋದು, ಹುಡುಗನ್ ಬಗ್ಗೆ ಬೈಕೊಂಡ್ ಓಡಾಡೋದು. ನನ್ ಬಾಯಲ್ಲಿ ಮತ್ತೆ ನನ್ ಪ್ರೀತಿಸೋ ಹುಡುಗಿ ಬಾಯಲ್ಲಿ ಸಚಿನ ಈ ತರ ಮತ್ತೆ ಅವಳ ಆ ತರ ಅಂತ ನಾನು ಓಡಾಡ್ಕೊಂಡ್ ಬಂದಿಲ್ಲ, ಅವಳು ಓಡಾಡ್ಕೊಂಡ್ ಹೋದಿಲ್ಲ ಸರ್. ನಮ್ನ ನೋಡಿ ಎಷ್ಟೊಂದ್ ಜನ ಏ ನಿಮ್ ತರ ಇರ್ಬೇಕು ಲವರ್ಸು ಅಂದ್ರೆ ಅಂತಿದ್ರು.
ಇರ್ಲಪ್ಪ, ನಾವು ತುಂಬ ಒಳ್ಳೆಯವರಾಗಿದ್ದಕ್ಕೆ ನಮ್ಮನ್ನು ಭಗವಂತ ಸೇರೋಗಿ ಬಿಡಲಿಲ್ಲ. ಯಾಕೇನೋ ಅಂದುಕೊಳ್ಬೇಡಿ. ಅಂತಿಮವಾಗಿ ನೋಡಪ್ಪ, ಸತ್ಯ ಕಣ್ಮುಂದಿದೆ.
ಹೌದು ಸರ್,
ಯಾಕಂದರೆ ಹೃದಯ ಅನ್ನೋದೇ ಆ ಬಡಿತದ ವಿಚಾರವಾಗಿ ಏನೋ ತೊಂದರೆ ಇದ್ದಾಗ ಅದು ಯಾವಾಗ ಏನಾಗುತ್ತೋ ಗೊತ್ತ, ಅದು ನಿಮಗೂ ಗೊತ್ತಿತ್ತು, ಗೊತ್ತಿಲ್ಲ ಅಂತ ಏನಿಲ್ಲ.
ಹೌದು ಸರ್, ಹೌದು.
ಹೌದಲ್ಲಪ್ಪ, ಸತ್ಯ ಕಣ್ಮುಂದಿದೆ.
ದೇವ್ರು 2-3 ಸತಿ ಕೊಟ್ಟಿದ್ದ, ಅದನ್ನ ಸೂಕ್ಷ್ಮ ಕೊಡ್ತಿದ್ದೀನಿ, ತಿದ್ ನಡ್ಕೊಂಬಿಡು ಅಂತ. ಬಟ್ ಆದ್ರೆ ನಾವು ಕೇರ್ಲೆಸ್ ಮಾಡಿ ನಮ್ದೇ ತಪ್ಪು ಸರ್ ಅದು.
It's okay. ನಾನು ಇಲ್ಲಿ ದೊಡ್ಡತನ ಏನಂದರೆ, ಅಂಥದ್ದೊಂದು ಭಯಾನಕವಾದ ವಿಚಾರ ಗೊತ್ತಾದ ಮೇಲೂ ನೀವು ಅವರನ್ನು ಪ್ರೇಮಿಸಿದ್ದೀರಾ ಮತ್ತು ಅವರನ್ನು ಗೌರವಿಸಿದ್ದೀರಾ ಮತ್ತು ನೀವು ಅವರನ್ನು ಬಿಟ್ಟಿಲ್ಲ. ಇದು ಅತ್ಯಂತ ಶ್ರೇಷ್ಠವಾದ ಸಂಗತಿ ನಿಮ್ಮ ಜೀವನದಲ್ಲಿ.
ಹೌದು ಸರ್.
ಅರ್ಥ ಆಯ್ತಲ್ಲಪ್ಪ?
ಬೇರೆಯವ್ರಾಗಿದ್ರೆ ಏನ್ ಮಾಡ್ತಿದ್ರೋ ಬಿಡ್ತಿದ್ರೋ ಗೊತ್ತಿಲ್ಲ. ಬಟ್ ಆ ಹುಡುಗಿ ಆ ತರ ಹುಷಾರ ಇಲ್ಲ ಅಂದಿದ್ರು ನಾನು ಅವ್ಳ ಜೊತೆ ನಿಂತ್ಕೊಂಡು ಅವಳ ತರ ಅವಳ ಪರವಾಗಿ ನಿಂತ್ಕೊಂಡು ಹೋರಾಡ್ದೆ ಸರ್ ನಾನು.
ನಿಮ್ಗೆ ಅದ್ರ ಬಗ್ಗೆ ಅಷ್ಟೆ. ಅದಕ್ಕೆ ನೀವು ದೊಡ್ಡವರಾಗ್ಬಿಟ್ರಿ.
ಅದೊಂದು ತೃಪ್ತಿ ನನಗಿದೆ ಸರ್ ನನ್ಗೆ.
ನೀವು ಈ ವಿಚಾರದಲ್ಲಿ ಖಂಡಿತ ಒಬ್ಬ ಪ್ರೇಮಿ ಹೇಗಿರಬೇಕು ಅನ್ನೋದ್ರ ಜೊತೆಗೆ ಒಬ್ಬರ ನೋವು ರೋಗಗಳು ಗೊತ್ತಾದಾಗ ನಾವು ಅವರನ್ನು ಅಂದರೆ ಚೆನ್ನಾಗಿದ್ದಾರೆ ಅಂದುಕೊಂಡು ನಾವು ತುಂಬ ಚೆನ್ನಾಗಿ ಪ್ರೀತಿಸ್ತಾ ಇರ್ತೀವಿ. ಬಟ್ ಅವ್ರಿಗೇನೋ ಸಮಸ್ಯೆ ಇದೆ ಅಂತ ಗೊತ್ತಾದ ತಕ್ಷಣ ಅಯ್ಯೋ ನಮಗೆಲ್ಲ ಅದು ಭಾರ ಆಗ್ಬಿಡ್ತು ಅಂದ್ಕೊಂಡು ಅಲ್ಲಿಂದ ಬಿಡುಗಡೆ ಹೊಂದಲಿಕ್ಕೆ ಪ್ರಯತ್ನ ಮಾಡ್ತಾರೆ ಸಾಮಾನ್ಯವಾಗಿ.
ಹೌದು ಸರ್.
ಹೌದಲ್ಲಪ್ಪ?
ಅವ್ನ್ ತಮ್ಮ ಹೇಳ್ತಿದ್ದ, ನಮ್ಮ ಅಕ್ಕನಿಗೆ ಈ ತರ ಕಾಯಿಲೆ ಇದೆ ಅಂತ ಗೊತ್ತಿದ್ರು ಬೇರೆಯವ್ರ ತರ ನಮ್ಮ ಅಕ್ಕನ ಬಿಡದೆ ನೀನೇ ಜೊತೆಲಿ ನಿಂತ್ಕೊಂಡು ಓಡಾಡ್ದೆ, ಈ ತರ ಯಾರಿಗಾದ್ರು ಗೊತ್ತಿದ್ದಿದ್ರೆ ಇವ್ರ ಹಾರ್ಟ್ ಪ್ರಾಬ್ಲಮ್ ಇದೆ, ಮುಂದೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ಬಿಟ್ಟು ಹೋಗ್ಬಿಡ್ತಿದ್ರು. ಆ ಕಷ್ಟದಲ್ಲೂ ನಮ್ ಜೊತೆ ನಿಂತ್ಕೊಂಡಲ್ಲ, ಅದಕ್ಕೊಂದು ತುಂಬಾ thanks ನಿನ್ಗೆ ಅಂತ ಅವ್ನ್ ತಮ್ಮ ಕಾಲಿಡ್ಕೋಗ್ ಬರ್ತಾನೆ ಸರ್ ನಂದ.
ಇರಲಪ್ಪ. ನೀವೊಬ್ಬ ಒಳ್ಳೆ ವ್ಯಕ್ತಿಯಾಗಿ, ಒಳ್ಳೆ ಪ್ರೇಮಿಯಾಗಿ ಭಗವಂತ ಮೆಚ್ಚುತ್ತಾನೆ. ನಿನಗೂ ಎಲ್ಲೋ ಒಂದು ಕಡೆ ಆ ಫಲ ಸಿಗುತ್ತೆ, ಯಾವುದು ವ್ಯರ್ಥ ಆಗುವುದಿಲ್ಲ. ಧೈರ್ಯ ತಂದುಕೋ.
ಬಟ್ ಈ ತರ ಅರ್ಥ ಮಾಡ್ಕೋ ಹುಡುಗಿ ಸಿಗೋದ್ ತುಂಬಾ ಕಷ್ಟ ಸರ್ ನಮ್ಗೆ.
ಬಟ್ ನಾನು ನಿನಗೊಂದು ಸಲಹೆ ಕೊಡಬಲ್ಲೆ, ಅವರ ಅಪ್ಪ ಅಮ್ಮನ ಜೊತೆ ನಿನ್ನ ಜೀವನದ ಕೊನೆಯ ಕ್ಷಣದವರೆಗೂ ಅವರ ಅಪ್ಪ ಅಮ್ಮನೊಂದಿಗೆ ಸಂಬಂಧವನ್ನು ಕಾಪಾಡ್ಕೊ.
ಹೌದು ಸರ್, ಇವಾಗ ಈ ಹುಡುಗಿ ಹೊಂಟೋಯ್ತು ಅಂತ ಅವ್ರನ್ನ ಬಿಡಲ್ಲ, ಖಂಡಿತವಾಗ್ಲೂ ನೋಡ್ಕೊಂತೀನಿ ಅವ್ರನ್ನ ಚೆನ್ನಾಗಿ.
ಅರ್ಥ ಆಯ್ತಲ್ಲ? ನಿನ್ನ ಬದುಕಲ್ಲಿ ಬೇರೆಯವರು ಬರ್ತಾರೆ, ಫೈನ್. ಆದರೆ ಆ ಮನೆಯ ಒಂದು ಹೆಣ್ಣು ಮಗಳ ಕಾರಣಕ್ಕಾಗಿ ನಿನ್ನ ಜೀವನದ ಒಂದಷ್ಟು ಭಾಗ ನೀನು ಆನಂದವಾಗಿ ಕಳೀಲಿಕ್ಕೆ ಆ ಮನೆತನದ ಪಾಲಿದೆ.
ಹೌದು. ಆಮೇಲೆ ಅವ್ರ ಅಪ್ಪ ಅಮ್ಮ ನಮ್ಮ ಮಗಳಿಗೋಸ್ಕರ ಬರ್ತಿದ್ದ, ಇವಾಗ ನಮ್ಮ ಮಗಳು ಹೋದ್ಮೇಲೆ ಬಂದೇ ಇಲ್ಲ ಅಂತ ಅನ್ನೋ ಮಾತು ಬರ್ಬಾರ್ದು.
ಫೈನ್, ಅವರೇನಾದರೂ ಅಂದ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ನೀವು ಅವ್ರ ಜೊತೆ ಸಂಬಂಧವನ್ನು, ಅಂದರೆ ಅಪ್ಪ ಅಮ್ಮನಾಗಿಯೇ ಅವರನ್ನು ಬಹಳ ಪ್ರೀತಿಯಿಂದ ನೋಡೋದು, ಅದು ನಿಮ್ಮನ್ನು ಎಲ್ಲೋ ಒಂದು ಕಡೆ ಕಾಪಾಡುತ್ತೆ. ಈ ವಿಚಾರದಲ್ಲಿ ಅವರೊಂದಿಗೆ ಸಂಬಂಧ ಅದೇ ಗಟ್ಟಿತನದಲ್ಲಿ ಮುಂದುವರಿಲ್ಲಪ್ಪ. ಶುಭವಾಗಲಿ ನಿಮಗೆ. ನಾನು ವೈಯಕ್ತಿಕವಾಗಿ ನನ್ನ ಶಕ್ತಿ, ನನ್ನ ಅರಿವಿನಿಂದ ಆ ಆಕೆಯ ಆತ್ಮಕ್ಕೆ ಶಾಂತಿ ಸಿಗಲಿ, ಸದ್ಗತಿ ಸಿಗಲಿ. ಬದುಕಿದಷ್ಟು ಸಮಯ ಒಂದೇನೆಂದರೆ ಒಂದು ನರಳಾಡಿ ನರಳಾಡಿ ಸಾಯುವ ಬದುಕಿದೆಯಲ್ಲ, ಅದು ಬಹುಶಃ ಆಕೆಗೆ ಸ್ವಲ್ಪ ಕಡಿಮೆ ಸಿಕ್ತು.
ಹ್ಮ್.
ಅಂದರೆ ಅಷ್ಟೊಂದು ನರಳಾಟ ಇರಲಿಲ್ಲ ಅಂತ
ಹೌದು, ನನ್ಗೆ ಒಂದ್ ಅನ್ಸಿದ್ದು, ಇರುವಷ್ಟು ದಿನ ನನ್ ಜೊತೆ ಖುಷಿಯಾಗಿದ್ಲಲ್ಲ ಅಷ್ಟು ಸಾಕು ಅನ್ಸ್ತು ಸರ್ ನನಗೆ.
ಅಷ್ಟೇನಪ್ಪ. ನಾನು ಈ ಮುಂಚೆನೇ ಒಂದು ಮಾತು ಹೇಳಿದೆ, ಆಕೆ ಒಂಚೂರು ಬೇಗ ಹೋಗಿರಿ, ನಾವು ನೀವು ಒಂಚೂರು ಲೇಟಾಗಿ ಹೋಗ್ತೀವಿ ಅಂತ.
ಹ್ಮ್.
ಹೋಗೋದಂತೂ ಸತ್ಯ.
ನನ್ನಿಂದ ಒಂದು ಹೆಣ್ಣಿಗೆ ನೋವಾಗಿ ಹೋಗ್ಲಿಲ್ವಲ್ಲ, ನನ್ನಿಂದ ನಾನ್ ಚೆನ್ನಾಗಿರುವಂತ ಆ ಹುಡ್ಗಿ ನಾನು ಖುಷಿಯಾಗಿ ನೋಡ್ಕೊಂಡೆ ಸರ್, ಅದ್ರಲ್ಲೇನು ತಪ್ಪಂತೂ ಬಂದಿಲ್ಲ.
<laughs> That's great, that's great. ಇಲ್ಲಿಂದ ನಿಮಗೆ ನಾನು ಶರಣು ಶರಣು, ಯಾಕಂದರೆ ನೀವು ನಡ್ಕೊಂಡಿರೋ ರೀತಿ ಅದ್ಭುತ. ಇವತ್ತಿಗೆ ನೀವು ತುಂಬ ಜನಕ್ಕೆ ಮಾದರಿ. ಮದುವೆಗೆ ಮುಂಚೆ ಒಂದು ಹೆಣ್ಣನ್ನು ಆಕೆನೇ ಬಯಸಿದ್ರೂ ಕೂಡ ನೀವು ಅವರ ದೇಹವನ್ನು ಮುಟ್ಟದೇ ಇರೋದೇ ಧರ್ಮ. ಅಂಥ ಸಂಬಂಧಗಳು ತುಂಬ ಘನತೆಯಿಂದ ಕಡೆಯವರೆಗೂ ಇರ್ತವೆ.
ನಾವು ಒಂದು ಉಗುರು ಸಹ ಟಚ್ ಮಾಡಿಲ್ಲ ಸರ್ ನಾನಿಲ್ಲ, 6 ವರ್ಷ ಆಯ್ತು, ಒಂದು ಉಗುರು ಸಹ ಟಚ್ ಮಾಡಿಲ್ಲ ಹುಡ್ಗಿದ್ ನಾನು. ಕೈ ಹಿಡ್ಕೊಂಡು ಓಡಾಡಿದ್ರು ಬೇಜಾರಾಗ್ಬಿಡ್ತಿತ್ತಲ್ಲ ನನಗೆ, ಕೈ ಸಹ ಹಿಡ್ಕೊಂಡಿಲ್ಲ, ಚರ್ಮನೂ ಸಹ ಮುಟ್ಟಿಲ್ಲ ಸರ್ ನಾನು.
ಸರಿನಪ್ಪ, ಇರಲಿ ಇರಲಿ, ಹಂಗಂತ ಮುಟ್ಟಿದವರೆಲ್ಲ ತಪ್ಪು ಅಂತ ಅಲ್ಲ. ಬಟ್ ನಾನು ಒಬ್ಬರನ್ನು ಪ್ರೀತಿಯಿಂದ ಅಪ್ಪುಗೆ ಮಾಡ್ತೀನಿ ಅಂದರೆ ಅದು ನನಗೆ ಒಂದು ಭದ್ರತೆ, ಒಂದು ಸೆಕ್ಯೂರ್ಡ್ ಫೀಲಿಂಗ್ ಕೊಡುತ್ತೆ, ಹೌದಲ್ಲಪ್ಪ?
ಹೌದು ಸರ್, ಹೌದು. ಮತ್ತೆ ಅದೆಲ್ಲ ಮಾಡಿದ್ರೆ ಪ್ರೀತಿ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ಬಟ್ ಮಾಡೋದು ತಪ್ಪು ಅನ್ಸ್ಬಿಡುತ್ತೆ ಸರ್.
ಅದು ಅವರವರ ಥಿಂಕಿಂಗ್ ಮೇಲೆ ಬಿಟ್ಟಿದ್ದು. ಈಗ ಅಂತಿಮವಾಗಿ ಲೈಂಗಿಕ ವಿಚಾರಗಳ ಹಂತಕ್ಕೆ ಹೋಗಬಾರ್ದು ಅನ್ನೋದು ಮಾತ್ರ ನಾನು ಹೇಳ್ತೇನೆ.
ಹೌದು ಸರ್, ಹೌದು.
ಬಟ್ ಅಪ್ಪುಗೆ ಕೈ ಮುಟ್ಟೋದು ಅದೊಂದು ಭದ್ರತೆಯನ್ನು ಕೊಡುತ್ತೆ, ಹೌದಲ್ಲಪ್ಪ?
ಹೌದು ಸರ್, ಆ ಕರ್ಮ ನಮ್ಮನ್ನ ಬಿಡಲ್ಲ ಸರ್.
ಹಾಗಾಗಿ ಮನಸ್ಸಲ್ಲಿ ಯಾವುದೇ ಭಾವನೆ ಕಲ್ಮಶಗಳಿಲ್ಲದ ಹಾಗೆ ನೀವು, ನಮ್ಮ ಸಂಸ್ಕೃತಿ ಏನು ಕೈ ಮುಗಿಯೋದು, ಅದನ್ನು ಮೀರಿ ಈಗ ಒಂದು ತಂದೆ ಮತ್ತು ಮಗಳು, ತಂದೆ ಅಪರೂಪಕ್ಕೆ ಎಲ್ಲೋ ಹೋಗಿದ್ದವನು ಮನೆಗೆ ಬಂದ ಅಂದಾಗ ಮಗಳು ಓಡೋಗ ಅವಳನ್ನು ಆ ತಂದೆಯನ್ನು ಅಪ್ಕೊಳ್ತಾಳೆ ಹೊರತು ಕೈ ಮುಗಿದು ಸುಮ್ಮನಾಗ್ತಾಳ?
ಹೌದು ಸರ್.
ಇಲ್ಲ ಸರ್.
ಅಂದರೆ ಅಪ್ಪುಗೆ ಇಲ್ಲಿ ನೋಡೋರು ಹೇಗಾದರೂ ತಿಳ್ಕೊಳ್ಳಿ, ಆದರೆ ಇಲ್ಲಿರೋದು ಶುದ್ಧ ಭಾವನೆ. ಅಯ್ಯೋ ನನ್ನ ತಂದೆ ಬಂದುಬಿಟ್ರು ಅನ್ನೋದು ಮಗಳಲ್ಲಿದೆ, ಅಯ್ಯೋ ನನ್ನ ಮಗಳನ್ನ ತುಂಬ ದಿನ ಆದಮೇಲೆ ನೋಡ್ತಾ ಇದ್ದೀನಿ ಅಂತ ಅಪ್ಪನಲ್ಲಿ. ಇದ್ರ ಹೊರತಾಗಿ ಜನರೇ ಏನು ಅಂದುಕೊಳ್ತಾರೆ ಅದು ಇಲ್ಲಿ ಬರಲ್ಲ.
ಹೌದು ಸರ್.
ಹಾಗಾಗಿ ಅಪ್ಪುಗೆಗಳು ಸಾಮಾನ್ಯವಾಗಿ ಈ ಭದ್ರತೆ ಅಂದರೆ ಒಂದು ಸೆಕ್ಯೂರ್ಡ್, ನಾನೊಬ್ಬರು ತೋಳಲ್ಲಿದ್ದೀನಿ, ನಾನು ಸೆಕ್ಯೂರ್ಡ್ ಆಗಿದ್ದೀನಿ, ನನಗೆ ಖುಷಿ ಇದೆ, ಅದೊಂದು ಆ ಭಾವನೆ ಕೊಡುವಂತಹ ಅಪ್ಪುಗೆ ಅದರ ಸೂಚಕ.
ಸರ್, ನಿಮ್ ಜೊತೆ ಮಾತಾಡಿ ಇನ್ನು ಕಾರ್ಯಗಳೆಲ್ಲ ಮುಗಿಸ್ಬೇಕು, ಅವ್ರ ಜೊತೆ ನಿಂತ್ಕೊಂಡು ಧೈರ್ಯ ತುಂಬಿ ಅವ್ರ ಜೊತೆನೆ ಓಡಾಡ್ಬೇಕು ನಾನು.
ಆದರೆ
ಸೊ ಅಷ್ಟೊತ್ತಿಗೆ ನಿಮ್ ಜೊತೆ ಮಾತಾಡಿದ್ರೆ ನನಗೊಂದ್ ಸ್ವಲ್ಪ ಧೈರ್ಯ ಬರುತ್ತೆ ಅನ್ಕೊಂಡ್ ಕಾಲ್ ಮಾಡಿದೆ ಸರ್.
ಮಾಡಿ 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 ಖಂಡಿತನಪ್ಪ ನಿನ್ನ ನಡೆ.
ನಾನು ನಾಳೆ ಕಾಯ್ತಿದ್ದೆ, ನಾಳೆ ಗುರುವಾರ ಸಿಗುತ್ತೆ, ನಾಳೆ ಮಾಡೋಣ ಅನ್ಕೊಂಡೆ. ನನ್ ದೇವ್ರ ಪುಣ್ಯ ಇವತ್ತೇ ಸಿಕ್ತು.
ಹೌದೌದು, ನಾಳೆ ಕಾರ್ಯಕ್ರಮ ಇರಲಿಕ್ಕಿಲ್ಲ, ಅದಕ್ಕೆ ಇವತ್ತೇ ಮಾಡಿದೆ. ನಿಮ್ಮಿಂದ ಬಹಳ ದೊಡ್ಡ ಸಂದೇಶ ಸಿಕ್ತು ಸಮಾಜಕ್ಕೆ, ಖಂಡಿತ ಒಳ್ಳೆಯದಾಗುತ್ತೆ. ಆ್ಯಂಡ್ ನಿಮ್ಮ ಬದುಕಲ್ಲೂ ಮತ್ತೆ ಅದೇ ರೀತಿ ಕರುಣೆ, ಪ್ರೀತಿ, ಕಾಳಜಿ ಎಲ್ಲವನ್ನು ತುಂಬಿಕೊಂಡರೂ ಸಂಗಾತಿ ಸಿಗಲಿ. ನಿಮ್ಮ ತಂದೆ ತಾಯಿ, ಅವ್ರ ತಂದೆ ತಾಯಿ.
ನೀವಿರೋ ಗಂಟ ನಮ್ಗಂತೂ ಎಷ್ಟೇ ದುಃಖ ಇದ್ರು ನಿಮ್ ಜೊತೆ ಹಂಚ್ಕೊಂತೀವಿ. ನೀವಿರೋ ಗಂಟ
<laughs> ಹಾಗೇನಿಲ್ಲಪ್ಪ,
ನಮ್ಗೇನೇ ನೋವಿದ್ರು, ಇವಾಗ ತುಂಬಾ ನೋವಿದೆ ಸರ್, ತುಂಬಾ ಅಳು ಬರ್ತಿದೆ. ನಿಮ್ ಮಾತ್ ಕೇಳ್ತಾ ಅಳು ಎಲ್ಲ ಮರಿತಾ ಇದೀನಿ ಸರ್ ನಾನು.
ನಿನಗೆ ಒಳ್ಳೇದಾಗುತ್ತೆ. ನಿನ್ನ ಒಳಗಿನ ಧರ್ಮವೇ ನಿನ್ನನ್ನು ಎಲ್ಲ ಅಡೆತಡೆಗಳಿಂದ ಕಾಪಾಡಿ ಅಥವಾ ಅದನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು.
ಇವಾಗ ಎಲ್ಲಾರ ಹೊರಗಡೆ ಹೋಗ್ಬಿಟ್ಟಿದ್ರೆ ಹತ್ಬಿಟ್ಟು ಕರ್ಬಿಟ್ಟು ಕರ್ಕ ಬಂದ್ಬಿಡ್ಬೋದು, ಬಟ್ ಎಷ್ಟೇ ಹತ್ರು ಬಡ್ಕೊಂಡ್ರು ಬರಲ್ಲ ಸರ್.
ಅಚ್ಕೆ ನಾನು ಸ್ವಲ್ಪ ಆ ಸಾವಿನ ವಿಚಾರವನ್ನು, ಅಂದರೆ ಅದು ಅದರ ಹೇಗೆ, ಅದನ್ನು ಹೇಗೆ ತಗೊಳ್ಬೇಕು, ದೇಹದೊಂದಿಗಿರುವ ಸಂಬಂಧ ನಾವು ಅದನ್ನು ಆತ್ಮದ ದೃಷ್ಟಿಯಿಂದ ನೋಡಬೇಕು, ಮತ್ತು ಹೆಣ ಕಣ್ಮುಂದಿದ್ದಾಗಿರುವ ದುಃಖ ಮುಚ್ಚಿ ಬರಬೇಕಾಗಿರಲ್ಲ, ಒಂದು ತಿಂಗಳಾದ ಮೇಲೆ ಹೇಗಿರುತ್ತೆ ಅಂದರೆ ಅದ್ರ ಬಗ್ಗೆ ಯಾಕೆ ಅದನ್ನು ಬಿಡಿಸಿ ಹೇಳಿದೆ ಅಂದರೆ, ಬದುಕಲ್ಲಿ ಇದೊಂದು ಸಾವಲ್ಲ, ನೀವು ಭವಿಷ್ಯದಲ್ಲಿ ನಿಮ್ಮ ಜೀವಿತ ಅಂತ್ಯ ಆಗೋವರೆಗೂ ನಿಮ್ಮವರ ಅನೇಕ ಸಾವುಗಳನ್ನು ನೀವು ನೋಡಬೇಕಾಗುತ್ತೆ, ಹೌದಲ್ಲಪ್ಪ?
ಹೌದು ಸರ್, ಹೌದು.
ಅದಕ್ಕೆ ಮಾನಸಿಕವಾದ ಒಂದು ತಯಾರಿ ಮುಖ್ಯ ಅಂತ.
ಒಂದು ಸಲ ನಾನು ಆ ಹುಡ್ಗಿನ 6 ವರ್ಷ ಪ್ರೀತಿ ಮಾಡಿದೆ ಸರ್. ಆ ಹುಡ್ಗಿ ಕಣ್ಣಲ್ಲಿ ಒಂದೇ ಒಂದ್ ತೊಟ್ಟು ನೀರ್ ಹಾಕ್ಸ್ಬಿಟ್ಟಿದ್ರೆ ನನ್ಗೆ ಬೇಜಾರಾಗ್ಬಿಡ್ತಿತ್ತೇನೋ ಸರ್. ಒಂದು ತೊಟ್ಟು ನೀರ್ ಹಾಕ್ಸಿಲ್ಲ ಸರ್ ನಾನು ಆ ಹುಡ್ಗಿಗೆ. ತುಂಬಾ ಖುಷಿಯಿಂದಾನೇ ನೋಡ್ಕೊಂಡೆ, ತುಂಬಾ ಅದೇ ತರ ಖುಷಿಯಿಂದಾನೇ ಕಳ್ಸ್ಕೊಟ್ಟಿದೀನಿ.
<laughs>
ಬಟ್ ನನ್ ಕೈಲಿ ಆಗೋದಿಷ್ಟೇ ಸರ್, ಇದ್ರ ಮೇಲೆ ನನ್ಗೆ ಏನು ಮಾಡಕ್ಕಾಗಲ್ಲ.
ಒಳ್ಳೇದು ಒಳ್ಳೆಯದು, ನಗನಗ್ತಾ ಇರಪ್ಪ. ಆಕೆ ನಿನ್ನನ್ನು ಪ್ರೀತಿಸ್ತಿದ್ದರು ಇದ್ರು ಅನ್ನೋದಾದರೆ ನೀವು ನಗ್ನಗ್ತಾ ಇರಲಿ ಅನ್ನೋದೇ ಅವರ ಬಯಕೆ ಕೂಡ ಆಗಿರುತ್ತೆ. ನೀವು ಹೊತ್ಕೊಂಡಿದ್ದರೆ ಅವರ ಇಚ್ಛೆಗೆ ವಿರುದ್ಧವಾಗಿದ್ದಂಗೆ ಆಗ್ಬಿಡುತ್ತೆ.
ಹೌದು ಸರ್, ಹೌದು.
ಶುಭವಾಗಲಿ. ಆಗ ಕರೆ ಮಾಡ್ತೀರಪ್ಪ, ನಿನಗೆ ಒಳ್ಳೇದಾಗಲಿ.
Okay sir, okay, thank you sir. ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ.
ಒಳ್ಳೇದಪ್ಪ, ಅವ್ರ ತಂದೆ ತಾಯಿ ಜೊತೆ ಇರು, ಶುಭವಾಗಲಿ.
Okay sir, okay.
ಸ್ವಂತ ಪ್ರೀತಿಸಿದ ಹುಡುಗಿಗೆ ಆಕೆಯ ಗುಂಡಿಗೆ ಮಣ್ಣಾಕೋದಿದೆಯಲ್ಲ, ಕಷ್ಟ.
ಕೆಲವೊಮ್ಮೆ ನನಗೂ ಅನಿಸ್ಬಿಡುತ್ತೆ, ಈಗ ಪ್ರೀತಿಸೋದಕ್ಕೆ ಯಾರನ್ನು ಬೇಕಾದರೆ ಯಾರನ್ನು ಬೇಕಾದ್ರೂ ಪ್ರೀತಿಸ್ಬೋದು, ಈ ಪಡ್ಕೊಳ್ಳೋದಕ್ಕೆ ಒಂದು ಅದೃಷ್ಟ ಬೇಕು ಅಂತ. ಇರಲಿ, ಎಲ್ಲ ದೇವರಿಚ್ಛೆ. ನಿನ್ಗೆ ಒಳ್ಳೇದಾಗ್ಲಪ್ಪ. ಅವ್ರ ತಂದೆ ತಾಯಿ ಜೊತೆ ಇರ್ತೀನಿ ಅಂತ ಹೇಳೋದಲ್ಲ, ನನಗದು ಬಹಳ ಸಂತೋಷ. ಶುಭವಾಗಲಿ. God bless you.